ಮೊದಲನೇದಾಗಿ ಈ ಘಟನೆಯ ಬಗ್ಗೆ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಈಗಾಗಲೇ 9 ಜನ, ಪ್ರಕಾಶ್ ಬಾರ್ಕರ್ 42 ವಯಸ್ಸು, ವಿನಾಯಕ್ ಪ್ರಕಾಶ್ ಬಾರ್ಕರ್ 12 ವಯಸ್ಸು, ತೇಜಸ್ ರೆಡ್ಡಿ 26 ವಯಸ್ಸು, ಶಂಕರ್ ರಾಯನಗೌಡ್ರ 29 ವಯಸ್ಸು, ಪ್ರವೀಣ್ ಚಲವಾದಿ 24 ವಯಸ್ಸು, ಮಂಜು ತೊರತ್ 22 ವಯಸ್ಸು, ಅಜ್ಜಸ್ವಾನಿ 58 ವಯಸ್ಸು, ರಾಜು ಹರ್ಲಾಪುರ್ 21 ವಯಸ್ಸು, ಸಂಜಯ್ ಸವದತ್ತಿ 20 ವಯಸ್ಸು. ಇದರಲ್ಲಿ ಹೆಚ್ಚು ಕಡಿಮೆ ಪ್ರಕಾಶ್ ವಿನಾಯಕ್ ಬಿಟ್ಟರೆ ಬೇರೆ ಎಲ್ಲರಿಗೂ ಕೂಡ 90% 80% ಬರ್ನ್ ಆಗಿದೆ. ಡಾಕ್ಟರ್ಸ್ರವರು ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅವರನ್ನು ಉಳಿಸೋದಕ್ಕೆ ಮಾನ್ಯ ಜಿಲ್ಲಾ ಸಚಿವರು ಸಂತೋಷ್ ಲಾಡ್ ಅವರು, ಪ್ರಸಾದ್ ಅಬ್ಬಯ್ಯ ಅವರು, ನಮ್ಮ ಡೆಪ್ಟಿ ಕಮಿಷನರು ಎಲ್ಲರೂ ಕೂಡ ನಾವೆಲ್ಲ ಅವರಿಗೆ ಡಾಕ್ಟರ್ಸ್ಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಯಾವುದೇ ರೀತಿಯಲ್ಲೂ ನೆಗ್ಲಿಜೆನ್ಸ್ ಆಗಬಾರ್ದು, ಅವರಿಗೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅವರನ್ನು, ಅದರಲ್ಲಿ ವಿಶೇಷವಾಗಿ 20% ವಿನಾಯಕ್ ಪ್ರಕಾಶ್ ಅವರಿಗೆ ಎಲ್ಲರಿಗೂ ಕೂಡ ಪ್ರಯತ್ನ ಮಾಡ್ತಾರೆ ಉಳಿಸೋದಕ್ಕೆ. ಆದರೆ 80-90% ಬರ್ನ್ ಆಗಿರೋರಿಗೆ ಕ್ರಿಟಿಕಲ್ ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ಪ್ರಯತ್ನ ಮಾಡಿ ಅಂಥೇಳಿ ಸೂಚನೆಯನ್ನು ಕೊಟ್ಟಿದ್ದೇವೆ. ನಾವು ಕಾಯ್ದು ನೋಡಬೇಕಾಗ್ತದೆ, ಯಾಕೆಂದರೆ 90% ಬರ್ನ್ ಆಗಿರುವಾಗ ಎಂಟೈರ್ ಇಂಟರ್ನಲ್ ಸಿಸ್ಟಮ್ ಕೂಡ ಎಲ್ಲ ತೊಂದರೆ ಆಗಿರುತ್ತೆ. ಹಾಗಾಗಿ ಅವರು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಲ್ಲಿ ಬರ್ನ್ಸ್ ವಾರ್ಡಿಗೆ ಕೂಡ, ಯಾಕೆಂದರೆ ಅವರು ಇನ್ಫೆಕ್ಷನ್ ನಾಳೆಯಿಂದ ಯಾರನ್ನು ಒಳಗಡೆ ಬಿಡಬಾರ್ದು, ಇನ್ಫೆಕ್ಷನ್ ಆಗುತ್ತೆ ಅಂಥೇಳಿ ಅದು ಕೂಡ ಸೂಚನೆ ಕೊಟ್ಟಿದ್ದೇವೆ. ಡಾಕ್ಟರ್ಸ್ನ ಬರ್ನ್ಸ್ ವಾರ್ಡಿಗೂ ಕೂಡ ಶಿಫ್ಟ್ ಮಾಡಿ ಅವರನ್ನು ಅಂಥೇಳಿ. ಅದು ಇಷ್ಟು ಕ್ರಿಟಿಕಲ್ ಆಗಿರೋದ್ರಿಂದ ಅವರು ಅವರೇ ಡಿಸೈಡ್ ಮಾಡಬೇಕು ಡಾಕ್ಟರ್ಸೇ, ಅದರಿಂದ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ.
ಸರ್, ಈಗ ಬಹುತೇಕ ಎಲ್ಲರೂ ಕೂಡ ಬಡವರಿದ್ದಾರೆ. ಸರ್ಕಾರದಿಂದ ಅವರಿಗೆ ಪರಿಹಾರ ಕೊಡಬೇಕು.
ಇಲ್ಲ, ಫಸ್ಟು ಪ್ರಯತ್ನ ಮಾಡಿ ಅವರನ್ನು ಉಳಿಸೋದಕ್ಕೆ ಪ್ರಯತ್ನ ಮಾಡಬೇಕು ಅಂಥೇಳಿ, ಆನಂತರ ಕಾಂಪನ್ಸೇಷನ್ ಕೊಡ್ತಕ್ಕಂಥದ್ದು. ಇದು ಒಂದು ಆಕ್ಸಿಡೆಂಟಲ್ ಕೇಸ್, ಇದು ಇದಾದ ಆದ ಕಾರಣ ಕಾಂಪನ್ಸೇಷನ್, ನಾರ್ಮಲ್ ಕಾಂಪನ್ಸೇಷನ್ ಸರ್ಕಾರ ಏನು ಕೊಡುತ್ತೆ ಅದನ್ನು ಕೊಡೋದಕ್ಕೆ ನಿಯಮದಲ್ಲಿ ಬರೋದಿಲ್ಲ. ಆದರೆ ಸ್ಪೆಷಲ್ ಕೇಸಾಗಿ ಮಾನ್ಯ ಮುಖ್ಯಮಂತ್ರಿಗಳ ನಿಧಿಯಿಂದ ಸ್ಪೆಷಲ್ ಕೇಸಾಗಿ ಕಾಂಪನ್ಸೇಷನ್ ಕೊಡೋದಕ್ಕೆ ಈಗಾಗಲೇ DC ಅವ್ರ ಹತ್ರ ಕೂಡ ಮಾತಾಡಿದ್ದೇನೆ, ನಮ್ಮ ಜಿಲ್ಲಾ ಸಚಿವರು ಮಾತಾಡಿದ್ದಾರೆ. ಇಮಿಡಿಯೇಟಾಗಿ ರೆಕಮೆಂಡೇಷನ್ನನ್ನು ಇವತ್ತೇ ಹೋಗುತ್ತೆ ಮುಖ್ಯಮಂತ್ರಿಗಳಿಗೆ. ಖಂಡಿತವಾಗಿ ಮುಖ್ಯಮಂತ್ರಿಗಳು ಕೂಡ ನಾಳೆ ಬರ್ತಾರೆ, ಬಹುಶಃ ಇಲ್ಲಿ ಅವರು ಕೂಡ ಬರ್ಬೋದು ಅಂದ್ಕೊಳ್ತೀನಿ. ಕಾಂಪನ್ಸೇಷನ್ ಕೊಡೋದಕ್ಕೆ ಎಲ್ಲ ಪ್ರಯತ್ನವನ್ನು ಕೂಡ ಮಾಡ್ತೇವೆ.
ಈಗ ನಿನ್ನೆ ಅವರು ಇಲ್ಲಿ ಆಸ್ಪತ್ರೆಗೆ ಬಂದಾಗ ಔಷಧ ಕೊಟ್ಟಿಲ್ಲ, ಅವರೇ ಹೋಗಿ ಉಗ್ರಾಣದಿಂದ ಔಷಧನ ತಂದಾರೆ ಸರ್. ಸ್ವಾಮಿಗಳೇ ಹೋಗಿ ಕೀ ಮುರಿದು ಈ ತರದ ನಿರ್ಲಕ್ಷ್ಯಗಳಾಗ್ತಿವೆ ಕಿಮ್ಸ್ ಅಲ್ಲಿ.
ಇಲ್ಲ, ನನಗೂ ಗಮನಕ್ಕೆ ಬಂತು. ನಾ ಬಂದ ತಕ್ಷಣ ಆ ವಿಚಾರವನ್ನು ಹೇಳಿದ್ದಾರೆ. ಡೈರೆಕ್ಟರ್ ಅವರಿಗೂ ಕೂಡ ಸೂಚನೆ ಕೊಟ್ಟಿದ್ದೀವಿ, ಹೇಳಿದ್ದೇವೆ ಇಂಥದ್ದು ಯಾವುದು ನೆಗ್ಲಿಜೆನ್ಸ್ ಆಗಬಾರ್ದು, ಮುಂದೆ ಆಗಬಾರ್ದು, ಯಾವತ್ತೂ ಆಗಬಾರ್ದು. ಬಟ್ ಈಗೇನದು, ಈಗ ನಾವು ಅದನ್ನು ಪೋಸ್ಟ್ಮಾರ್ಟಮ್ ಮಾಡೋ ಬದಲು ಅವರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳಿದ್ದೇವೆ. ಯಾಕೆಂದರೆ ಈಗ ನಾವು ಅದು ಬೇರೆ, ಆ ನಂತರ ಇಂಟರ್ನಲ್ಲಿ ಒಂದು ಎನ್ಕ್ವೈರಿ ಮಾಡಿಸ್ತೇವೆ. ಜಿಲ್ಲಾ ಸಚಿವರಿಗಾಗಲೇ ಹೇಳಿದ್ದಾರೆ, ಒಂದು ಇಂಟರ್ನಲ್ ಎನ್ಕ್ವೈರಿ ಕೂಡ ಎಲ್ಲಿ ನೆಗ್ಲಿಜೆನ್ಸ್ ಆಯಿತು, ಯಾಕಾಯಿತು ಅನ್ನೋದನ್ನು ಒಂದಿಷ್ಟು ಎನ್ಕ್ವೈರಿ ಮಾಡಲೇಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ ಈಗಾಗಲೇ. ಅದನ್ನು ಕೂಡ ಡೈರೆಕ್ಟರ್ ಆಫ್ ಹೆಲ್ತು ಅವರಿಗೆ ಹೇಳಿ ಮಾಡಿಸ್ತೇವೆ.
ಅಲ್ಲ ಸರ್, ಇದೊಂದೇ ಪ್ರಕರಣ ಅಲ್ಲ, ಪ್ರತಿಯೊಂದು ಪ್ರಕರಣದಲ್ಲೂ
ಸರ್, ಇದೇ
ಇದೇ ಮೊದಲನೇ ಬಾರಿ ಅಲ್ಲ
ಇದೇ ರೀತಿ
ಮೊದಲನೇ ಬಾರಿ ಅಲ್ಲ ಸರ್.
ಸರ್.
ಇಲ್ಲಿ ಸಮಸ್ಯೆ ಇದೆ ಸರ್.
ಲೈಫ್ ಸೇವಿಂಗ್ ಡ್ರಗ್ಸೇ ಅವೈಲೇಬಲ್ ಇಲ್ಲ, 6 ತಿಂಗಳ ಮೇಲೆ ಆಗುತ್ತೆ.
ಇದೊಂದೇ ಪ್ರಕರಣ ಅಲ್ಲ, ಇದೊಂದೇ ಪ್ರಕರಣ ಅಲ್ಲ ಸರ್, ಪ್ರತಿಯೊಂದು ಪ್ರಕರಣದಲ್ಲೂ ಇದೇ ರೀತಿ ಸಮಸ್ಯೆ ಇಲ್ಲಿ ಇರುತ್ತೆ.
ಇಲ್ಲ, ಮಾಡೋಣ ನಾವು.
ಹೊರಗಡೆ ಬರೆದು ಕೊಡ್ತಾರೆ ಸರ್ ಔಷಧಿಗಳನ್ನು.
ನೋಡಿ, ಆರೋಗ್ಯ ಸಚಿವರಿಗೂ ಕೂಡ ನಾವು ತಿಳಿಸ್ತೇವೆ, ಸರ್ಕಾರದಲ್ಲಿ ಆರೋಗ್ಯ ಸಚಿವರಿಗೂ ಹೇಳಿ ಅವರು ಇಲ್ಲಿ ವಿಸಿಟ್ ಮಾಡಿ ಒಂದು ಎಂಟೈರ್ ಕಿಮ್ಸು ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರಿಗೆ ಅವರು ಬಂದು ಒಂದು ರಿವ್ಯೂ ಮಾಡಿ ಇಲ್ಲಿ ಏನೇನು ಹಿಂದೆ ನಡೀತಾ ಇದೆ, ಮುಂದೆ ನಡೆಯುತ್ತೆ, ಇದೆಲ್ಲವನ್ನು ಕೂಡ ಒಂದು ರಿವ್ಯೂ ಮಾಡೋದಕ್ಕೆ ತಿಳಿಸ್ತೀವಿ.
ಸರ್, ವೈದ್ಯರು ಸರ್, ಈ ವೈದ್ಯರುಗಳೇ ಸರ್.
ಸರ್, ಇಂಥ ಕೇಸ್ ಆದಲ್ಲಿ ಫಸ್ಟ್ FIR ಮುಖ್ಯ ಅಥವಾ ಟ್ರೀಟ್ಮೆಂಟ್ ಮುಖ್ಯ? ಯಾಕಂದ್ರೆ ಫಸ್ಟ್ FIR ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ
ಇಲ್ಲ, ಈಗ ಇಮಿಡಿಯೇಟಾಗಿ ಅಟೆಂಡ್ ಮಾಡಿದ್ದಾರೆ. ನೀವು ಹೇಳ್ದಂಗೆ ಒಂದಿಷ್ಟು ನೆಗ್ಲಿಜೆನ್ಸ್ ಇದ್ದರೆ ಕೂಡ ಅದನ್ನು ಈಗ ನಾವು ಅದನ್ನು ಎನ್ಕ್ವೈರಿ ಮತ್ತೊಂದು ಮಾಡೋದಕ್ಕಿಂತ ಅವರನ್ನು ಸೇವ್ ಮಾಡೋದನ್ನು ಭಾಳ ಮುಖ್ಯ.
ಅಲ್ಲ, ಇದ ಒಂದೇ ಅಲ್ಲ ಸರ್ ಕೇಸ್.
ಇಲ್ಲ, ಅದು ಮುಂದೆ ಮಾಡೋಣ.
ಸರ್, ಈ ಮಾಲಾಧಾರಿಗಳ ಕೇಸ್ ಒಂದೇ ಅಲ್ಲ ಸರ್, ಯಾವುದೇ ಸರ್ಕಾರ ಬಂದ್ರು ಕಿಮ್ಸ್ ಮಾತ್ರ ಇದಾಗುವಂತ ಲಕ್ಷಣ. ತಮ್ಮ ಸರ್ಕಾರದಲ್ಲಾದ್ರೂ ಕೂಡ ಒಂದಿಷ್ಟು ಕ್ರಮ ಆಗಿ
ಸರ್,
ಅದೇ
ಯಾಕಂದ್ರೆ
ಸರ್
ಔಷಧಿ
ಸಂಜೀವಿನಿ ಸರ್, ಇದು
ಸರ್
ಪೂರೈಕೆ ಇರುತ್ತೆ ಸರ್, ಆದ್ರೆ
ಉಳಿಸಿಕೊಳ್ಳುವಂತ
ಈಗ
ಸಾರ್ವಜನಿಕರಿಗೆ
ಸಂಜೀವಿನಿ.
ಸರ್ ಸರ್, ಇದಕ್ಕೆ ಮೂಲ ಕಾರಣ ಏನು ಅಂದ್ರೆ ಇಲ್ಲಿ ಪ್ರಭಾರಿ ನಿರ್ದೇಶಕರಿದ್ದಾರೆ.
ಸಮರ್ಪಕ ಸರ್.
ಒಬ್ಬ ರೆಗ್ಯುಲರ್ ನಿರ್ದೇಶಕರು ಮಾಡ್ಲಿಕ್ಕೆ ಆಗ್ತಿಲ್ಲ ಸರ್ ಸರ್ಕಾರಕ್ಕೆ.
ಒಬ್ಬ ರೆಗ್ಯುಲರ್ ಡೈರೆಕ್ಟರ್ ಅಪಾಯಿಂಟ್ ಆಗಲಿಲ್ಲ ಸೋಫಾರ್.
ಇಲ್ಲ, ಅದಕ್ಕೆ ನಾವಿಬ್ಬರು ಸಚಿವರ ಜೊತೆ ಮಾತನಾಡಿ, ಯಾರು ಮೆಡಿಕಲ್ ಎಜುಕೇಷನಿಗೆ ಬರುತ್ತೆ, ಮೆಡಿಕಲ್ ಎಜುಕೇಷನ್ ಸಚಿವರಿಗೆ ಮಾತನಾಡಿ ಇಮಿಡಿಯೇಟಾಗಿ ಒಂದು ಪರ್ಮನೆಂಟು ಡೈರೆಕ್ಟರ್ನ ಅಪಾಯಿಂಟ್ ಮಾಡೋದಕ್ಕೆ ಕ್ರಮ ತಗೊಳ್ತೀವಿ.
ಪ್ರಭಾರಿ ಇದ್ದವ್ರು ಕಾಟಾಚಾರಿಕೆನೋ ಮಾಡ್ತಾರೆ ಅನಿಸ್ತದೆ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.